ಹಾಯ್ ಎಲ್ಲರಿಗೂ, welcome back to Pallavi vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಮಂಗಳವಾರ. ಮಂಗಳವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಮೊದಲಿಗೆ ರಂಗೋಲಿ ಎಲ್ಲ ಹಾಕ್ಕೊಂಡು ಆಮೇಲೆ ಒಂದು ಕಪ್ ಟೀನ ಮಾಡಿಕೊಂಡು ಕುಡಿತಾ ಇದ್ದೀನಿ. ಟೀ ಕುಡಿದೇ ಯಾವ ಕೆಲಸನೂ ಆಗಲ್ಲ ಅಂತ ಮೊದಲಿಗೆ ಹಾಂ ಒಂದು ಸೈಡಲ್ಲಿ ಹಾಲನ್ನ ಕಾಯಿಸಲಿಕ್ಕೆ ಇಟ್ಟು ಇನ್ನೊಂದು ಕಡೆ ಟೀನ ಕೂಡ ಮಾಡಿಕೊಂಡು ಟೀನ ಕೂಡ ಕುಡಿದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟಿಗೆ ರೊಟ್ಟಿ ಮತ್ತು ಚಳಂಬ್ರಿಕಾಯಿ ಪಲ್ಯ. ರಾತ್ರಿಯೇ ಚಳಂಬ್ರಿಕಾಯಿನ ಚೆನ್ನಾಗಿ ಬಿಡಿಸಿ ಇಟ್ಕೊಂಡಿದ್ದೆ. ಅದಕ್ಕೆ ಇವಾಗ ಒಂದು ಕಪ್ ನೀರನ್ನ ಹಾಕ್ಕೊಂಡು ಮತ್ತು ಚಳಂಬ್ರಿಕಾಯಿ ಹಾಕ್ಕೊಂಡು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ಐದರಿಂದ ಆರು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಶೇಂಗಾ ಪುಡಿ ಬೇಕು ಅಂತ ಅದನ್ನು ಕೂಡ ರೆಡಿ. ಮೊದಲಿಗೆ ಶೇಂಗಾನ ಹುರಿದು ಆರಲಿಕ್ಕೆ ಇಟ್ಕೊಂಡು ಹಾಗೆ ಇದಕ್ಕೆ ಬೇಕಾಗಿರುವಂಥ ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ಚಳಂಬ್ರಿಕಾಯಿ ಕೂಡ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದ್ದಿದೆ. ಇವಾಗ ಇದಕ್ಕೆ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಶೋಧಿಸಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಪಾತ್ರೆಗೆ ಎಣ್ಣೆನ ಹಾಕ್ಕೊಂಡು ಸಾಸಿವೆ ಜೀರಿಗೆ ಚಿಟಪಟ ಅಂದಮೇಲೆ ಬೆಳ್ಳುಳ್ಳಿನ ಕ್ರಷ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿನೂ ಕೂಡ, ಒಂದು ಈರುಳ್ಳಿನೂ ಕೂಡ ಕಟ್ ಮಾಡಿಕೊಂಡು ಹಾಕ್ಕೊಂಡು ಕಲರ್ ಚೇಂಜ್ ಆಗಬೇಕು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಶೇಂಗಾ ಪುಡಿನ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮೊದಲಿಗೆ ಚಳಂಬ್ರಿಕಾಯಿನ ಕುದಿಸಿ ಇಟ್ಕೊಂಡಿರ್ತೀವಲ್ವ, ಆ ನೀರನ್ನೆಲ್ಲ ಸೋಸಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ಮೊದಲೇ ಹಾಕಿರ್ತೀವಿ, ಸ್ವಲ್ಪ ನೋಡಿಕೊಂಡು ಉಪ್ಪನ್ನ ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಮೊದಲೇ ಶೇಂಗಾನ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಶೇಂಗಾ ಪುಡಿ ಹಾಕ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರೋ ಚಳಂಬ್ರಿಕಾಯಿ ಪಲ್ಯ ರೆಡಿಯಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಇನ್ನು ಜೋಳದ ರೊಟ್ಟಿನೂ ಕೂಡ ಇದಕ್ಕೆ ಕಾಂಬಿನೇಷನ್ ಆಗಿ ಜೋಳದ ರೊಟ್ಟಿನೂ ಕೂಡ ಮಾಡ್ಕೊಂಡಿದ್ದೆ. ಬ್ರೇಕ್ಫಾಸ್ಟ್ ಹಸ್ಬೆಂಡ್ಗೂ ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಹಾಕ್ಕೊಟ್ಟು ನಾನು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ Fridge Deep Clean ಮಾಡ್ಕೋಬೇಕಾಗಿತ್ತು. ಒಂದು ವಾರ ಊರಿಗೆ ಹೋಗಿದ್ದೆ, ಮತ್ತು ಒಂದು ವಾರ ನನಗೆ ಹುಷಾರಿದ್ದಿಲ್ಲ ಅಂತ ಕ್ಲೀನ್ ಮಾಡ್ಕೊಂಡಿದ್ದಿಲ್ಲ. ಮತ್ತು ಇವಾಗ ಹಬ್ಬ ಇದೆ ಅಲ್ವಾ, ಅವಾಗ ಹಬ್ಬಕ್ಕೂ ಕೂಡ ಕ್ಲೀನ್ ಮಾಡ್ಕೊಂಡಂಗೆ ಆಗುತ್ತೆ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಎಲ್ಲ ಥಿಂಗ್ಸ್ ಏನೆಲ್ಲ ಇಟ್ಟಿರ್ತೀವಲ್ವ, ಆ ಥಿಂಗ್ಸ್ ಎಲ್ಲ ತಕ್ಕೊಂಡು ಆಮೇಲೆ ಮೊದಲಿಗೆ ಸಾಬೂನು ಪುಡಿಯಲ್ಲಿ ಬಟ್ಟೆನ ಎದ್ದಿ ಒರೆಸ್ಕೊಂಡು ಆಮೇಲೆ ಒಣಗಿರುವಂಥ ಬಟ್ಟೆಯಲ್ಲಿ ಒರೆಸ್ಕೊಳ್ತೀನಿ.
ಇವಾಗ ಹಸಿ ಬಟ್ಟೆಯಲ್ಲಿ ಒರೆಸಿದ್ದಾಯಿತು. ಇವಾಗ ಒಣಗಿರುವಂಥ ಬಟ್ಟೆಯಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಒಣಗಿರುವಂಥ ಬಟ್ಟೆಯಲ್ಲಿ ಸುತ್ತಮುತ್ತ ಎಲ್ಲ ಕಡೆಯೂ ಒರೆಸ್ಕೋಬೇಕು. ನಮ್ಮ ಫ್ರಿಜ್ಜೇನು ಅಷ್ಟೊಂದೇನು ಗಲೀಜಾಗಿರಲಿಲ್ಲ, ಆದರೂ ಕೂಡ ಒಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹದಿನೈದು ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಫ್ರಿಜ್ನ ಡೀಪ್ ಕ್ಲೀನ್ ಮಾಡೋದ್ರಿಂದ ನಾವು ನೀಟಾಗಿ ಫ್ರಿಜ್ನ ಮೇಂಟೈನ್ ಮಾಡ್ಬೋದು. ನೀ ನೀಟಾಗಿ ಎಲ್ಲ ಒರೆಸ್ಕೊಂಡು ಹಾಗೆ ಅದ್ರ ಥಿಂಗ್ಸ್ ಎಲ್ಲ ಇರುತ್ತೆ ಅಲ್ವಾ, ಅದನ್ನು ಕೂಡ ಎಲ್ಲ ವಾಶ್ ಮಾಡಿ ಬಿಸಿಲಿಗಿಟ್ಟಿದ್ದೆ. ಅದು ಕೂಡ ಚೆನ್ನಾಗಿ ಒಣಗಿದೆ. ಇವಾಗ ಅದನ್ನು ತೊಗೊಂಡು ಬಂದು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಸೆಟ್ ಮಾಡಬೇಕಾದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಸ್ವಲ್ಪ ನೋಡಿಕೊಂಡು ಸೆಟ್ ಮಾಡ್ಕೋಬೇಕು. ನನಗೂ ಕೂಡ ಅಷ್ಟೇ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಆಮೇಲೆ ಎಲ್ಲ ಸರಿ ಹೋಯಿತು. ಆಮೇಲೆ ಚೆನ್ನಾಗಿ ಎಲ್ಲ ಯಾವ್ಯಾವ ಜಾಗದಲ್ಲಿ ಇಡಬೇಕು ಆಯಾ ಜಾಗದಲ್ಲಿ ಸೆಟ್ ಕೂಡ ಮಾಡಿಕೊಂಡೆ. ಅದನ್ನು ಎಲ್ಲ ಚೆನ್ನಾಗಿ ಸೆಟ್ ಮಾಡಿಕೊಂಡು ಅದಕ್ಕೆ ಫ್ರಿಜ್ ಕವರ್ ಮತ್ತು ಸೆಟ್ನ ಮ್ಯಾಟ್ ಎಲ್ಲ ಕೊಟ್ಟಿರ್ತಾರಲ್ವ, ಅದನ್ನು ಕೂಡ ಎಲ್ಲ ಅದನ್ನು ಕೂಡ ಸ್ವಲ್ಪ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಅದು ಕೂಡ ಸ್ವಲ್ಪ ಚೆನ್ನಾಗಿ ಒಣಗಿತ್ತು ಅಂತ ಅದನ್ನು ಕೂಡ ಎಲ್ಲ ಹಾಕ್ಕೊಂಡು ಇವಾಗ ಏನೇನು ವಸ್ತು ಇಡಬೇಕು ಆ ಫ್ರಿಜ್ಜಲ್ಲಿ ಆಯಾ ವಸ್ತು ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಜಾಸ್ತಿ ವಸ್ತು ಏನು ಸ್ಟೋರ್ ಮಾಡಲ್ಲ, ಏನು ಬೇಕೋ ಅದನ್ನಷ್ಟೇ ಸ್ಟೋರ್ ಮಾಡ್ಕೊಳ್ತೀನಿ. ಸ್ವಲ್ಪ ಹೂವು ಮತ್ತು ಅವರೆಕಾಳು ಎಲ್ಲ ಅದನ್ನು ಆ ಬಾಕ್ಸ್ ಎಲ್ಲ ತೊಳೆದಿಟ್ಕೊಂಡಿದ್ದೆ ಅಂತ ಆ ಬಾಕ್ಸ್ ಅಷ್ಟೇ ತೊಳ್ಕೊಂಡೆ. ಇನ್ನು ಫ್ರಿಜ್ ಸ್ಟೋರೇಜ್ ಬಾಕ್ಸ್ ತೊಳೆದಿರಲಿಲ್ಲ. ಆಮೇಲೆ ಅದನ್ನು ಕೂಡ ತೊಳೆದು ಬಿಸಿಲಿಗೆ ಒಣಗಿಸಿ ಅದನ್ನು ಕೂಡ ಸ್ಟೋರ್ ಮಾಡಿಕೊಂಡೆ. ನೀರು ಬಂದಿದ್ವು ಅಂತ ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ತೊಳೆದು ಬಿಸಿಲಿಗೆ ಇಟ್ಕೊಂಡು ಆಮೇಲೆ ತರಕಾರಿ ಏನೂ ಇದ್ದಿಲ್ಲ, ಹಸಿಮೆಣ್ಸಿನ್ಕಾಯಿ ಅಷ್ಟೇ ಇತ್ತು ಅಂತ ಅದನ್ನಷ್ಟೇ ಸ್ಟೋರ್ ಕೂಡ ಮಾಡಿಕೊಂಡೆ. ಫ್ರಿಜ್ ಎಲ್ಲ ನೀಟಾಗಿ ಡೀಪ್ ಕ್ಲೀನ್ ಆಯಿತು. ಅದು ಹ್ಯಾಂಡಲ್ ಕವರ್ ಮತ್ತು ಫ್ರಿಜ್ ಮೇಲೆ ಹಾಕೋ ಕವರ್ ಕೊಟ್ಟಿರ್ತಾರಲ್ವ, ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಅದು ಕೂಡ ಕೂಲ್ ಆದಮೇಲೆ ಒಂದು ಅವರಲ್ಲಿ ಅದು ಕೂಡ ಕೂಲ್ ಆಯಿತು ಅಂತ ಅದನ್ನು ಕೂಡ ಎಲ್ಲ ಹಾಕ್ಕೊಂಡೆ. ಇನ್ನು ಫ್ರಿಜ್ ಕೆಲಸ ಅಂತೂ ಮುಗೀತು. ಇನ್ನು ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗೋಣ ಅಂದ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿ ಬಟ್ಟೆ ವಾಶ್ ಮಾಡಬೇಕಾಗಿತ್ತು ಅಂತ ಬಟ್ಟೆನೂ ಕೂಡ ವಾಶ್ ಮಾಡಿದೆ. ನನ್ನ ಹಸ್ಬೆಂಡ್ದು ಮತ್ತು ನಂದು ಎರಡೇ ಜೊತೆ ಬಟ್ಟೆ ಇರುತ್ತೆ. ಡೈಲಿ ಡೈಲಿ ಬಟ್ಟೆ ಒಗ್ದು ಹಾಕ್ಕೊಂಬಿಡ್ತೀವಿ. ಹಾಗೆ ಮೂರು ನಾಲ್ಕು ದಿನಕ್ಕೊಮ್ಮೆ ಸ್ಟೋರ್ ಮಾಡಲ್ಲ.
ಬಟ್ಟೆನ ಎಲ್ಲ ವಾಶ್ ಮಾಡಿಕೊಂಡು ಮೇಲೆ ಮ್ಯಾಳ್ಗಿ ಮೇಲೆ ಹೋಗಿ ಒಣಗಾಕಿ ಬಂದೆ. ಬೆಳಗ್ಗೆ ಮಾಡಿದ ಪಲ್ಯ ಇತ್ತು ಅಂತ ಸುಮ್ಮನೆ ರೈಸ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಮತ್ತು ಸಾಯಂಕಾಲ ಮತ್ತು ಇವಾಗ ಮಧ್ಯಾಹ್ನ ಆಗೋ ಥರ ಅನ್ನನ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ನನ್ನ ಹಸ್ಬೆಂಡ್ ಇರಲಿಲ್ಲ, ನಾನು ಒಬ್ಬಳಿಗೆ ಅಂತ ಅನ್ನ ಮಾಡಿಕೊಂಡು ಹಾಗೆ ಚಳಂಬ್ರಿಕಾಯಿ ಪಲ್ಯ ಇತ್ತು ಅಂತ ಊರಿಂದ ಅಂಕಲ್ ಚಿಪ್ಸ್ ಅದನ್ನೆಲ್ಲ ಕಟ್ ಕಳಿಸಿದ್ರು ಅಂತ ಅದ್ರ ಜೊತೆನೇ ಊಟ ಎಲ್ಲ ಮುಗಿಸ್ಕೊಂಡು ವ್ಲಾಗ್ನ ಕಂಟಿನ್ಯೂ ಸಾಯಂಕಾಲ ಮಾಡಿದೆ. ಮತ್ತು ಬೆಳಗ್ಗೆ ಬಟ್ಟೆ ಒಗ್ದಾಕಿದ್ದೆ ಅಲ್ವಾ, ಅದನ್ನು ಕೂಡ ಎಲ್ಲ ತಗೊಂಡು ಬಂದು ಚೆನ್ನಾಗಿ ಮಡಚಿಟ್ಟು ಟೀನ ಕೂಡ ಮಾಡಿಕೊಂಡು ಕುಡಿತಾ ಇದ್ದೀನಿ. ಈವ್ನಿಂಗ್ ಸ್ವಲ್ಪ ಒಂದು ಕಪ್ ಟೀಗೆ ಇಟ್ಟು ಆಯಿಲ್ ಬಾಟಲಲ್ಲಿ ಆಯಿಲ್ ಖಾಲಿಯಾಗಿತ್ತು, ಅದನ್ನು ಕೂಡ ಎಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ ಅಂತ ಆಯಿಲ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೀಟ್ರ್ ಆಯಿಲ್ ಎರಡು ಬಾಕ್ಸಲ್ಲೂ ಕೂಡ ಹಿಡಿಯುತ್ತೆ ಅಂತ ಆಯಿಲ್ನ ಕೂಡ ಹಾಕ್ಕೊಂಡು ಯಾವ್ಯಾವ ಜಾಗದಲ್ಲಿ ಇಡಬೇಕೋ ಆಯಾ ಜಾಗದಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಆಯಿಲ್ನ ಕೂಡ ಎಲ್ಲ ಹಾಕ್ಕೊಂಡು ಅದರ ಲಿಡ್ನ ಕೂಡ ಕ್ಲೋಸ್ ಮಾಡಿ ಇಲ್ಲಿ ಪಿಂಗಾಣಿ ಜಾಡಿ ಪಕ್ಕದಲ್ಲಿ ಇಟ್ಕೊಳ್ತೀನಿ. ಅಷ್ಟೊತ್ತಿಗೆ ಟೀ ಕೂಡ ಚೆನ್ನಾಗಿ ಕುದ್ದು ರೆಡಿಯಾಗಿರುತ್ತೆ. ಇವಾಗ ಟೀನೂ ಕೂಡ ಸೋಸ್ಕೊಂಡು ಟೀನೂ ಕೂಡ ಕುಡಿದೆ. ಟೀನ ಎಲ್ಲ ಕುಡಿದು ಮನೆ ಕಸ ಮತ್ತು ಅಂಗಳಕ್ಕೆ ಕಸನೂ ಕೂಡ ಬಳಿದು ನೀರು ಕೂಡ ಹಾಕ್ಕೊಂಡೆ. ಬೆಳಗ್ಗೆ ಮತ್ತು ಸಾಯಂಕಾಲ ಕಸ ಬಳಿದು ನೀರನ್ನ ಹಾಕ್ಕೊಳ್ತೀನಿ. ಸಾಯಂಕಾಲ ಏನು ರಂಗೋಲಿ ಏನು ಹಾಕಲ್ಲ, ಬೆಳಿಗ್ಗೆ ಅಷ್ಟೇ ರಂಗೋಲಿ ಹಾಕೋದು. ರಂಗೋಲಿ ಎಲ್ಲ ಹಾಕಿ ಸ್ವಲ್ಪ ಬಾಗಿಲಿಗೆ ನೀರನ್ನ ಹಾಕಿ ದೀಪನೂ ಕೂಡ ಹಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ವಿಶಾಲ್ ಮಾರ್ಟ್ಗೆ ಶಾಪಿಂಗ್ ಹೋಗಬೇಕಾಗಿತ್ತು ಅಂತ ಸ್ವಲ್ಪ ಬೇಗನೆ ಬಾಗಿಲಿಗೆ ನೀರನ್ನ ಹಾಕಿ ದೀಪನೂ ಕೂಡ ಹಚ್ಕೊಂಡು ಹಚ್ಕೊಳ್ತಾ ಇದ್ದೀನಿ. ದೀಪನೂ ಕೂಡ ಹಚ್ಕೊಂಡು ವಿಶಾಲ್ ಮಾರ್ಟ್ಗೆ ಶಾಪಿಂಗ್ ಅಂತ ಹೋಗಿ ಶಾಪಿಂಗ್ ಕೂಡ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರಬೇಕಾದ್ರೆ ಮಧ್ಯಾಹ್ನ ಮಾಡಿದ ರೈಸ್ ಇತ್ತು ಅಂತ ಸಾಂಬಾರು ಮತ್ತು ಹಾಗಲಕಾಯಿ ಪಲ್ಯನ ತೊಗೊಂಡು ಬಂದಿದ್ವಿ. ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಅದಕ್ಕೆ ಸ್ವಲ್ಪ ಹೊರ್ಗಡೆನೇ ತೊಗೊಂಡು ಬಂದು ಊಟನ ಮುಗಿಸ್ಕೊಂಡ್ವಿ. ಬರೋಷ್ಟೊತ್ತಿಗೆ ಎಂಟು ಗಂಟೆ ಆಗಿತ್ತು. ಮನೆಗೆ ಬಂದು ಏನು ಮಾಡೋಣ ಅಂದ್ಕೊಂಡು ಅಲ್ಲೇ ತೊಗೊಂಡು ಬಂದಿದ್ವಿ. ಸಾಂಬಾರು ಮತ್ತು ಹಾಗಲಕಾಯಿ ಪಲ್ಯ ಕೂಡ ಚೆನ್ನಾಗಿತ್ತು. ಮಧ್ಯಾಹ್ನ ಮಾಡಿದ ರೈಸ್ ಇತ್ತು ಮತ್ತು ಮನೇಲಿ ರೊಟ್ಟಿ ಇದ್ವು ಅಂತ ಅದನ್ನೇ ಕೂಡ ತಿನ್ಕೊಂಡ್ವಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ. Thank you for watching.